ಈ ಒಂದು ಅರಿವು ಮೂಡಿಸ್ಲಿಕ್ಕೆ ಈ ಯಾಕೆ ಈ ವಿದ್ಯುತ್ ನಾವು ದಿನನಿತ್ಯ ಬಳಸ್ತಾ ಇರ್ತೀವಿ, ವಿದ್ಯುತ್ತನ್ನ ನಾವು ಸುರಕ್ಷಿತವಾಗಿ ಬಳಸ್ತಾ ಇರ್ತೀವಿ. ಯಾಕೆ ಈ ಸಪ್ತಾಹ ಮಾಡ್ತಾ ಇದೀವಿ ಅಂದ್ರೆ, ಈ ಈಗ ಇಲ್ಲಿ ಟ್ರೆಂಡ್ ಆಗ್ಬಿಟ್ಟಿದೆ ಈಗಿನ ಜನಕ್ಕೆ, ಯಾವುದು ಕಾಣುತ್ತೆ ಅದು ನಮ್ಗೆ ಅರಿವು ಬರುತ್ತೆ. ಈಗ ಮೊನ್ನೆ ನೋಡಿದ್ರಿ ಗುಜರಾತ್ ಅಲ್ಲಿ ಆಗಿರೋ ಒಂದು ಆಕ್ಸಿಡೆಂಟ್, ಎಷ್ಟೋ ಮುನ್ನೂರು ಜನ ತೀರ್ಕೊಂಡ್ರು. ಕರ್ನಾಟಕದಲ್ಲಿರೋರ್ಗೆ ನಮ್ಗೆ ಗುಜರಾತ್ ಅಲ್ಲಿ ಆಗಿರೋ ಆಕ್ಸಿಡೆಂಟ್ ಯಾವ ಹೇಗೆ ಗೊತ್ತಾಗುತ್ತೆ? ಈ ಮಾಧ್ಯಮದಿಂದ. ಈ ಮಾಧ್ಯಮ ಇಷ್ಟು ಫಾಸ್ಟ್ ಆಗಿದೆ ಅಂದ್ರೆ ನಾವು ಇಲ್ಲಿ ಮಾಡೋದು.
ಉತ್ಪಾದನೆ ಮಾಡೋದ್ರಲ್ಲಿ ಹೈಡ್ರೋ, ಥರ್ಮಲ್, ವಿಂಡ್, ಸೋಲಾರ್ ಅವರೆಲ್ಲ ಏನ್ ಮಾಡ್ತಾರೆ, ಜನರೇಷನ್ ಮಾಡ್ತಾರೆ. ಜನರೇಷನ್ ಮಾಡಿದ್ಮೇಲೆ ಟ್ರಾನ್ಸ್ಮಿಷನ್ ಮಾಡ್ತಾರೆ. ಟ್ರಾನ್ಸ್ಮಿಷನ್ ಯಾರು ನೋಡ್ಕೊಳ್ತಾರೆ? ಈಗ ನಮ್ಮ ಜಂಬುನಾಥ್ ಬರ್ತಾರಲ್ಲ, ಅವರು transmission K P T C L ಅವ್ರು ನೋಡ್ಕೊಳ್ತಾರೆ. ಕೆ ಪಿ ಟಿ ಸಿ ಎಲ್ ಆದ ನಂತರ ಡಿಸ್ಟ್ರಿಬ್ಯೂಷನ್, ನಾವೆಲ್ಲ ವರ್ಕ್ ಮಾಡ್ತಿದ್ರೆ ಡಿಸ್ಟ್ರಿಬ್ಯೂಷನ್. ಡಿಸ್ಟ್ರಿಬ್ಯೂಷನ್ ಅಂದ್ರೆ ನಮ್ಮ eleven K V L T transformer ಎಲ್ಲ ನಮಗೆ ಬರ್ತದೆ. ಸೊ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಕೆಲಸ ಏನಂದ್ರೆ, ಈಗೇನೀಗ ಟ್ರಾನ್ಸ್ಮಿಷನ್ ಆಮೇಲೆ ಡಿಸ್ಟ್ರಿಬ್ಯೂಷನ್ ಎಲ್ಲ ಸೇಫ್ಟಿ ಇದಾವಂತ ಸರ್ಟಿಫೈ ಮಾಡೋದೇ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ ಅವರ ಕರ್ತವ್ಯ. ಸೊ ಅವರು ನಾವು ಮಾಡಿದಂತ ಎಲ್ಲಾ ಲೈನ್ಗಳನ್ನು ಇವು ಕರೆಕ್ಟ್ ಆಗಿದ್ದಾವೆ ಅಂತೇಳಿ ಸರ್ಟಿಫೈ ಮಾಡಿದ್ಮೇಲೆ ಲೈನ್ ಚಾರ್ಜ್ ಮಾಡಬೇಕಾಗ್ತದೆ. ಸೊ ಈಗೇನಪ್ಪ ಅಂತಂದ್ರೆ ಸ್ಮಾರ್ಟ್ ಎನರ್ಜಿ ಸೇವ್ ಎನರ್ಜಿ ಅಂತ ಹೇಳಿದೆ. ಈ ಸ್ಮಾರ್ಟ್ ಎನರ್ಜಿ ಸೇವ್ ಎನರ್ಜಿ ಅಂತಂದ್ರೆ ನಮಗೆಲ್ಲ ಗೊತ್ತಿದೆ, ಈಗೆಲ್ಲ ಎನರ್ಜಿಯನ್ನು ಬಹಳ ಸ್ಮಾರ್ಟ್ ಆಗಿ ಯೂಸ್ ಮಾಡ್ತೀವಿ. ಸೊ ಅದನ್ನ ಸೇವ್ ಮಾಡಬೇಕು. ಸೇವ್ ಯಾವ ತರ ಮಾಡ್ಬೇಕಂದ್ರೆ ನಾವು ಕ್ವಾಲಿಟಿ ಇಕ್ವಿಪ್ಮೆಂಟ್ ಅನ್ನು ಯೂಸ್ ಮಾಡಬೇಕಾಗ್ತದೆ, I S I mark ಇರೋದಂತ ಸಾಮಗ್ರಿಗಳನ್ನು ಯೂಸ್ ಮಾಡಬೇಕಾಗ್ತದೆ. ಸೊ ಈ ಒಂದು ಮೂಲ ಉದ್ದೇಶನೇ ಈ ಒಂದು ಪ್ರೋಗ್ರಾಮ್ ಮಾಡೋದು. ಆಕ್ಚುಲಿ ಇದೇ ಪಬ್ಲಿಕ್ ಪ್ಲೇಸ್ ಪ್ಲೇಸ್ ಅಲ್ಲೇ ಮಾಡಬೇಕು. ಆಕ್ಚುಲಿ ನಿಮಗೆಲ್ಲರಿಗೂ ಈಗ ಆಲ್ರೆಡಿ ಸೇಫ್ಟಿ ಬಗ್ಗೆ ಅವೇರ್ನೆಸ್ ಇದೆ. ಎಲ್ಲರಿಗೂ ನಮ್ಮಲ್ಲಿ ಇಂಧನ ಇಲಾಖೆಯಲ್ಲಿ ಮಾಡ್ತಾ ಮಾಡ್ತೀರಿ ಅಂದ್ರೆ ಎಲ್ಲರಿಗೂ ಈ ಸೇಫ್ಟಿ ಪ್ರೋಗ್ರಾಮ್ ಬಗ್ಗೆ ಅವೇರ್ನೆಸ್ ಇದೆ. ಸೊ ಹಿಂಗಾಗಿ ಇದನ್ನ ನಾವು ಪಬ್ಲಿಕ್ ಪ್ಲೇಸ್ ಅಲ್ಲಿ ಸ್ಕೂಲ್ಗಳಲ್ಲಿ ಮಾಡಬೇಕಾಗಿತ್ತು. ಬಟ್ ಇವತ್ತೇ ಲಾಸ್ಟ್ ಡೇಟ್ ಇರೋದ್ರಿಂದ, ಯಾಕಂದ್ರೆ ನಮಗೆ ಎಲೆಕ್ಟ್ರಿಸಿಟಿ ಬೋರ್ಡ್ ಅವ್ರು ಏನ್ ಕೊಟ್ಟಿದ್ದಾರೆ ಅಂದ್ರೆ ಟ್ವೆಂಟಿ ಸಿಕ್ಸ್ ನಿಂದ ಜುಲೈ ಎರಡುವರೆಗೆ ಕೊಟ್ಟಿದ್ರು. ಸೊ ಇವತ್ತು ಲಾಸ್ಟ್ ಡೇಟ್ ಇರೋದ್ರಿಂದ ನಮ್ಮ ಎಕ್ಸಿಕ್ಯೂಟಿವ್ ನಿನ್ನೆ ಹೇಳಿದ್ರು ಇವತ್ತು ಎಷ್ಟೊತ್ತಿಗೆ ಮಾಡ್ಬೇಕಂತ ಹೇಳಿದ್ಮೇಲೆ ನಾನು ಈವ್ನಿಂಗೇ ನಮ್ಮ ಸಂತೋಷ್ ಸರ್ ಕಾಂಟ್ಯಾಕ್ಟ್ ಮಾಡಿ ಈ ತರ ಮಾಡೋಣ ಅಂದ್ಮೇಲೆ ಓಕೆ ಅಂತ ಅವ್ರು ಒಪ್ಪಿಗೆ ಕೊಟ್ಟರು. ಸೊ ಅವರು ನಮ್ಮ ಕರೆಗೆ ಒಗ್ಗಟ್ಟು ಬಂದು ಈ ಒಂದು ಪ್ರೋಗ್ರಾಮ್ ಚೆನ್ನಾಗಿ ಮಾಡ್ಕೊಟ್ರು. ಸೊ ಈಗ ನೀವೇನ್ ಮಾಡ್ಬೇಕಂದ್ರೆ ನೀವೆಲ್ಲ ಇಲ್ಲೇ ಸೇಫ್ಟಿ ಕೇಳ್ಕೊಂಡು ಇದನ್ನೇ ಪಬ್ಲಿಕ್ ಅವೇರ್ನೆಸ್ ಕೊಡ್ಬೇಕು. ಫಸ್ಟ್ ಉದ್ದೇಶ ಅಂದ್ರೆ ಅದೇ. ಇದು ನಿಮಗೆಲ್ಲ ಸೇಫ್ಟಿ ಅವೇರ್ನೆಸ್ ಆಲ್ರೆಡಿ ಇದೆ, ನೀವು ಪಬ್ಲಿಕ್ ಅವೇರ್ನೆಸ್ ಕೊಡ್ಬೇಕು. ಪಬ್ಲಿಕ್ ಏನ್ ಅವೇರ್ನೆಸ್ ಕೊಡ್ಬೇಕಪ್ಪ ಅಂದ್ರೆ, ಈಗ for example eleven K V L T ಕೆಳಗಡೆ ರೈತರು ಬೋರ್ವೆಲ್ ಬರ್ದಿರ್ತಾರ, ಆ ಪೈಪ್ಗಳನ್ನ ಎತ್ತಬೇಕಾದ್ರೆ ಸುಮಾರು ಆಕ್ಸಿಡೆಂಟ್ ಆಗ್ತಾರೋ ಅಂತದನ್ನು ತಪ್ಪಿಸ್ಬೇಕಂದ್ರೆ ರೈತರಿಗೆ ಮುಂಜಾಗ್ರತೆ.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಮತ್ತಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ Chanakya express YouTube channel.